ಅಮೂಲ್ಯ ನನಗೆ ಫೈವ್ ನೈಂಟಿ ನೈನ್ ಔಟ್ ಆಫ್ ಸಿಕ್ಸ್ ಹಂಡ್ರೆಡ್ ಬಂದಿದೆ ಸೈನ್ಸಲ್ಲಿ ನಾನು ಎಕ್ಸ್ಪರ್ಟಲ್ಲಿ ಹೋಗೋದು ಅವರು ಈಗ ತುಂಬ ಹೆಲ್ಪ್ ಮಾಡಿದ್ದಾರೆ ನನಗೆ ಎಂಥ ಎಷ್ಟು ಟೆಸ್ಟ್ ಮಾಕ್ ಟೆಸ್ಟ್ ತುಂಬ ಟೆಸ್ಟ್ ಕೊಟ್ಟು ಅಷ್ಟು ಪ್ರಿಪೇರ್ ಮಾಡಿದ್ದಾರೆ ನನಗೆ ನಾನು ಲಾಸ್ಟಿಗೆ ಹೋಗೋದು ನಾನು ಪ್ಯಾನಿಕೇ ಇರಲಿಲ್ಲ ಐ ವಾಸ್ ಎ ಕಾಮ್ಲಿ ನಾನು ಬರ್ದು ಬರೆದು ಬಂದಿದ್ದೇನೆ ಅಮ್ಮ ಅಪ್ಪ ಸರ್ ಎವ್ರಿ ಲೋ ಆ್ಯಂಡ್ ಡೌನ್ ಎಲ್ಲರಲ್ಲಿ ತುಂಬ ಹೆಲ್ಪ್ ಮಾಡಿದ್ದಾನೆ ಅಮ್ಮ ಅಪ್ಪ ಇಬ್ಬರು ಡಾಕ್ಟರ್ ಮತ್ತು ನಾನು ಪಿ ಸಿ ಎಮ್ ಸಿ ತೊಗೊಂಡಿದ್ದೇನೆ ನನಗೆ ಟೆಕ್ ಸೈಡ್ ಇಲ್ಲಿ ತುಂಬ ಇಂಟ್ರೆಸ್ಟ್ ಇತ್ತು ಸೊ ಒಂದು ಇಂಜಿನಿಯರ್ ಆಗಬೇಕಂತ ಅಷ್ಟೇ ಇರಲಿಲ್ಲ ಅಂದರೆ ಫಸ್ಟ್ ಅಂತ ಇರಲಿಲ್ಲ ಒಳ್ಳೆ ಮಾಡಿದ್ದೆ ಒಳ್ಳೆ ಮಾರ್ಕ್ ಬರ್ಬೋದು ಅಂತ ಅನಿಸಿದ್ದೆ ಫಸ್ಟ್ ಬರ್ತದೆ ಅಂತ ನಾನು ಅನ್ಸಲಿಲ್ಲ ಎಲ್ಲ ಎಕ್ಸ್ಪರ್ಟ್ ನೈನ್ ಟು ಸೆವೆನ್ ಎಲ್ಲ ಎಕ್ಸ್ಪರ್ಟ್ ಅವ್ರು ಮಾಡಿದ್ರು ಕರ್ನಾಟಕದಲ್ಲಿ ಸೀನಿಯರ್ ಮಾಡಿದ್ದೇನೆ ಕರ್ನಾಟಕ್ ಮ್ಯೂಸಿಕಲ್ಲಿ ಜೂನಿಯರ್ ಮಾಡಿದ್ದೇನೆ ನಾವೆಲ್ಸ್ ಡ್ರಾಯಿಂಗ್ ಎಲ್ಲ ಇಷ್ಟ ಕಾಮ್ ಕಾಮ್ ದೇ ಮೇಕ್ ಮಿ ಕಾಮ್ ನಾವು ಬಂಟ್ವಾಳ ಎಸ್ ದೇ ಸೊ ನನಗೆ ಫೈವ್ ನೈಂಟಿ ನೈನ್ ಔಟ್ ಆಫ್ ಸಿಕ್ಸ್ ಹಂಡ್ರೆಡ್ ಸಿಕ್ಕಿದೆ ಸೊ ನನಗೆ ತುಂಬ ಖುಷಿ ಆಗ್ತಾ ಉಂಟು ಇದಕ್ಕೆ ಎಲ್ಲ ಲೆಕ್ಚರರ್ಸ್ ಕೂಡ ತುಂಬ ಸಪೋರ್ಟಿವ್ ಮಾಡಿ ಸಪೋರ್ಟ್ ಮಾಡಿದ್ದಾರೆ ಮತ್ತು ಅವರು ಕೂಡ ತುಂಬ ಎಫರ್ಟ್ಸ್ ಹಾಕಿದ್ದಾರೆ ಸೊ ನನ್ನ ಎಫರ್ಟ್ಸ್ ಜೊತೆಗೆ ಅವರು ಅವರದ್ದು ಡೆಡಿಕೇಶನ್ ಕೂಡ ತುಂಬ ಉಂಟು ಆಮೇಲೆ ನನ್ನ ಪೇರೆಂಟ್ಸ್ ಕೂಡ ತುಂಬ ತುಂಬ ಸಪೋರ್ಟ್ ಮಾಡಿದ್ದಾರೆ ತುಂಬ ಸ್ಯಾಕ್ರಿಫೈಸಸ್ ಮಾಡಿದ್ದಾರೆ ಸೊ ನಾನು ಐ ಐ ಆಮ್ ವೆರಿ ಗ್ರೇಟ್ಫುಲ್ ಫಾರ್ ದಮ್ ಆಮೇಲೆ ಲಕ್ ಸಹ ಬೇಕಾಗ್ತದೆ ಸರ್ ಸೊ ದೇವರ ಅನುಗ್ರಹ ಕೂಡ ಇತ್ತು ಹಾಗೆ ಪಾಸಿಬಲ್ ಆಯಿತು ಮತ್ತು ಇಲ್ಲ ಸರ್ ಇಲ್ಲಿ ಲೆಕ್ಚರರ್ಸ್ ಕಲಿಸಿದ್ದೇ ಸಾಕಾಗ್ತಿತ್ತು ಸೊ ನಾನು ಎಕ್ಸ್ಟ್ರಾ ಟ್ಯೂಷನ್ ತೊಗೊಳ್ಳಿಲ್ಲ ಇನ್ನು ನನ್ನ ಏನಂದರೆ ಚಾರ್ಟೆಡ್ ಅಕೌಂಟೆಂಟ್ ಆಗಬೇಕಂತ ಸೊ ತೃಷಾ ಕಾಲೇಜಲ್ಲಿ ಮಾಡಬೇಕಂತ ಉಂಟು ಬಿ ಕಾಂಪ್ಲಸ್ ಸಿ ಎಂಟರ್ ಇಂಟಿಗ್ರೇಟೆಡ್ ಸರ್ ಅಪ್ಪ ಇದು ಇನ್ವರ್ಟರ್ ಸರ್ವೀಸಿಂಗ್ ಅಂತ ಸೆಲ್ಫ್ ಎಂಪ್ಲಾಯ್ ಅಮ್ಮ ಹೌಸ್ ವೈಫ್ ಸೊ ಅವರು ಕೂಡ ತುಂಬರ್ಸಲ್ಲಿ ಟಾಪ್ ಬರುವ ಟಾಪ್ ಅಷ್ಟು ಬರುವಂತ ಫಸ್ಟ್ ರ್ಯಾಂಕ್ ಇರಲಿಲ್ಲ ಬಟ್ ಫೈವ್ ನೈಂಟಿ ಫೈವ್ ಪ್ಲಸ್ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ ಸರ್ ಎಷ್ಟು ಬಂತು ಮತ್ತೆ ಯಾವುದರಲ್ಲಿ ಎಷ್ಟು ಎಷ್ಟು ಬಂತು ಆ ಇಂಗ್ಲಿಷ್ ಅಲ್ಲಿ 99 ಮತ್ತೆ ಉಳಿದೆಲ್ಲ 100 ಓಕೆ ಹಾಗೆ ಇದು ಫ್ಯೂಚರ್ ಈಗ ಸಿಎ ಮಾಡಬೇಕು ಅಂತ ಅದರ ಜೊತೆಗೆ ಏನಾದರೂ ಬೇರೆ ಆಕ್ಟಿವಿಟೀಸ್ ಏನಾದರೂ ಮಾಡ್ತಿದ್ದೀರಾ ಏನಾದರೂ ಹಾ ಹೌದು ನಾನು ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕಲಿತಾ ಇದ್ದೇನೆ ಹಾಗೆ ಅದರಲ್ಲಿ ಇಷ್ಟದನಕ ಅದರಲ್ಲಿ ಅಭ್ಯಾಸ ಮಾಡಿದೀರಾ ಹೌದು ಜೂನಿಯರ್ ಆಗಿದೆ ಎಸ್ ಎಸ್ ಎಲ್ಸಿ ಮಾರ್ಕೆಟ್ ಎಸ್ ಎಸ್ ಎಲ್ ಸಿ ನೈಂಟಿ ಏಟ್ ಪಾಯಿಂಟ್ ಫೋರ್ ಪರ್ಸೆಂಟ್ ಸಿಕ್ಸ್ ಬಂದಿತ್ತು ಸಿಕ್ಸ್ ಟ್ವೆಂಟಿ ಫೈ ಅಲ್ಲಿ ಆದರೂ ಗೌರ್ಮೆಂಟ್ ಹೈಸ್ಕೂಲ್ ನಾಲ್ಯ ಪದವು ಶಕ್ತಿನಲ್ಲ ಹೌದು ಅವರು ಕೂಡ ಟೀಚರ್ಸ್ ತುಂಬ ಸಪೋರ್ಟಿವ್ ಹಾಗೆ ಥ್ಯಾಂಕ್ ಯು ಎಲ್ಲರಿಗೂ ಸರ್